ಶಾಂತಿ, ಲೇ ಶಾಂತಿ, ಚಾ ಕೊಟ್ಟು ಹೋಗ್ಲಿ ನಿನ್ ಹೆಣ ಎತ್ಲಿ. ಚಾ ಕೊಡ್ಲಂಗ ಅಡ್ಡಾಡ್ತಾಳ ನೋಡ್ ಬರೀ. ಎಷ್ಟೋ ತತ್ ಕೇಳಾಕತ್ತಿ. ನಾ ಅಂಗಡಿಗೆ ಹೋಗಿ ಇನ್ನು ಅಂಗಡಿ ಬಾಗ್ಲ ಬೇರೆ ತೆಗಿಬೇಕು.
ಯವ್ವ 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 ದೇವ್ರೇ, ಯಾಕೆ ದೇವ್ರು ನನಗೆ ಸಾವು ತರಬಾರ್ದ ಅಯ್ಯಪ್ಪ? ಆತಾಗ ನಿಮ್ಮ ಕೈಯಾಗ ಉರ್ದು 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 ಸಾಕಾಗೈತ್ ನೋಡಿ ನನಗಂತೂ ಆತಾಗ. ಆ ಎಂತೆಂತರಿಗೆ ಸಾವು ಬರ್ತದ? ದೇವ್ರು ನನಗೊಂದು ತರಬಾರ್ದನ ಕಣ್ಣು ಮುಚ್ಕೊಂಡು ಹೋಗ್ತಿದ್ದೆ ಹಾಳಾಗಿ. ಅವಾಗ ನಿಮಗೆ ತಂದಿ ಮಗಳಿಗೆ ನೆಮ್ಮದಿ ಆಕಿತ್ತ. ಬೆಳಗ್ಗೆ ದಕ್ಕಿ ಕೈಯಾಗು ಹಂಗ ಉರಿಬೇಕು, ನಿನ್ನ ಕೈಯಾಗು ಹಂಗ ಉರಿಬೇಕು. ನೀ ಅಂಗಡಿಗೆ ಹೋಗೋ ಮಟನು ಮಾಡಿ ತೋಡ್ಬೇಕು, ಆಕಿಗೆ ಕಾಲೇಜಿಗೆ ಹೋಗೋ ಮಟನು ಮಾಡ್ಬೇಕು. ಸಾಕಾಗಿ ಹೋಗ್ತೇವ ಯವ್ವ ನನಗಂತೂ ಆತಾಗ.
ಇದೊಂದು ಕಲ್ತು ಬಿಟ್ಟಿ ನೀನು. ಹ್ಮ್ ಇದೊಂದು ಕಲ್ತು ಬಿಟ್ಟಿ ಸಾವ ತರಬಾರ್ದನೆ ಅಪ್ಪ ಅಂತೇಳಿ. ಹೋಗ ಮರಯ್ಯ ತಗ, ಸಾಕಾಗಿ ಹೋಗತ್ತ ತಗ. ಏನ್ ಮಾಡಾಕತ್ತಿ? ಒಡಗ್ ಚಾ ಕೊಟ್ಟು ಹೋಗ.
ನಾನು ಅರ್ಬಿ ತೋರ್ಸಾಕತ್ತೇನೆ ತಡಿ ಬನ್ನಿ.
ಅರ್ಜೆಂಟ್ ಐತದ ಅರ್ಬಿ ತೋರ್ಸುದು. ಇಲ್ಲಿ ಮಾಡೋರಿಗೆ ಹೋಗೋರಿಗೆ ಮಾಡಿ ಕಳ್ಸೋದ್ ಗೊತ್ತಿಲ್ಲ. ಹ್ಮ್, ಶಾಂತಿ, ಒಮ್ಮೆ ಹೊಡಿತೀನಿ ನಿನ್ನ, ಮಾಡ್ಕೊಳಂಗ ಅಂತಿ. ಎಲ್ಲ ಇದ್ರ ಅವನು ಇಲ್ಲಿ ಇಲ್ಲದ ಏನು ಟಿವಿ ಕಡೆ ವಯರ್ ಕಡ್ದೋಗ್ಯಾಕ? ಇದ್ರ ಅವ್ನು ಹೆಂಗಾರ ಮಾಡಿ ಹೊಡಿಬೇಕಲ್ಲ ಇದನ್ನ. ಸಾಕಾಗೈತಿ ಮರಿ ಹಾಕಿ ಅಲ್ಲಲ್ಲೇ. ಇದ್ರ ಅವ್ನ ಕೈಗೆ ಬಡಗಿನ ಸಿಗುವಲ್ತಲ್ಲೋ ಮಾರಾಯ. ಥೋ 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 ಥೋ, ಇದನ್ನ ಹೆಂಗ ಬಿಟ್ರ ಓಡೆ ಒಕ್ಕತ್ ಮಾತ ಅತ್ತಾಗಿತ್ತ ತಿರುಗಿದ ಗುಟ್ಲೆ. ಆ ಸಿಕ್ತ ನಿನ್ನವನ ಮಾಡ್ತಂತಳಿ ನಿನಗ.
ಆ, ಯವ್ವ, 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 ಕಾಲ. ಯವ್ವ, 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 ಕಾಲ. ನಿಮ್ಮ ಕೈ ಸೇರ್ಲಿ. ಚಾ ಕುಡೋದೊಂದಿಟ್ಟು ಲೇಟ್ ಆಗಿದ್ದಕ್ಕೆ ಈ ನಮ್ನಿ ಕಾಲಿ ಹೊಡಿದ ಯವ್ವ. ಯವ್ವ, ಯವ್ವ, ಯವ್ವ. ಅಯ್ಯೋ, ನಿಮ್ಗೆ ಏನು ಬಂದೈತ್ರಿ ದೊಡ್ಡ ರೋಗ? ನಿಮ್ಮ ಚಾ ಕುಡಿದ ಮಣ್ಣಾಲಿ ಈ ನಮ್ನಿ ಹೆಂಡತಿ ಹೊಡಿದ ಬಿಡದಲ್ಲ. ಕಂಪ್ಲೇಂಟ್ ಕೊಟ್ಟು ಬಂದೇನ್, ಪೊಲೀಸ್ ಕಂಪ್ಲೇಂಟ್. ಚಾ ಸಲುವಾಗಿ ಕಿರ್ಕಿಳ ಮಾಡಕತ್ತಿರೋ ಗಂಡ ಅಂತೇಳಿ ಪೇಪರ್ನೇ ಬರ್ಬೇಕು ನೋಡ್ತೀರಿ. ಜೈಲಿಗೆ ಹಾಕ್ಬೇಕು ನಿಮ್ಮನ್ನ, ಹಂಗ ಬಿಡದಲ್ಲ. ಆ ಜೈಲ್ನಾಗ ಕೊತ ಕೊತ ಅಂತ ಕುದೀತಾ ಇರೋ ಚಾದಾಗ ನಿಮ್ಮನ್ನ ಮುಳುಗಿ ಸೇಬಿಸಿ ಮುಳುಗಿ ಸೇಬಿಸಿ ಮುಳುಗಿ ಸೇಬಿಸಿ ಕೊಲ್ಬೇಕು. ಹಂಗಲ್ಲ ನಿಮ್ಮನ್ನ ಯಾವ ಆ ಕಾಲ ಆ, ಆ, ಉಫ್, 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 ಉಫ್.
ಲೇ ಶಾಂತ, ಅವ- ಚಹಾ ಕುಡಿಸಲ ಹೊಡಿಲಿಲ್ಲೇ. ಇಲಿ ಇಲಿ ಕಾಡಕತ್ತಿತ್ಲೇ, ಅದಕ್ಕ ಅದನ್ನ ಹೊಡ್ಯಾಕ ಅಂತೇಳಿ ತಗೊಂಡೆ. ನಿನ್ ಕಾಲ್ ಕರ್ರಗ ಇಲಿ ಕಣ್ಣಂಗ್ ಕಂಡು ಬಿಟ್ವು, ಹೊಡೆದ್ಬಿಟ್ಟೆ. ಏನ್ ಅನ್ಕೋಬೇಡ್ಲೆ.
ಎಲ್ಲಿ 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 ಅದನ್ನ ನೀವು ಒತ್ತ ಬಿಡದಲ್ಲ. ಎಲ್ಲಿ ಎಲ್ಲಿ ಎಲ್ಲಿ?
ಅತ್ತಾಗ ಆ ಇಲಿನ ಈ ರೇಂಜ್ ಓಡಿಸ್ಕೊಂಡು ಹೊಂಟಾಳಲ್ಲ, ಕಾಲ್ ನೋವು ಇದ್ರು. ಅಲ್ಲಲ್ಲ, ಇಲಿಗೆ ಇವತ್ತೇನ ಕಾದತಂಗಾರ ಮಾರಿ ಹಬ್ಬ. ಪಾಪ ಯಾ ಮಗ್ಗಲಾಗಿ ಎದ್ದಿತ್ತ ಏನದ ಇಲಿ. ಛೇ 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 ಛೇ, ಇವತ್ತೇ ಅದರ ಕೊನೆಯ ದಿನ ಆಗುತ್ತೋ ಏನ.
ಸಿಗಲ್ ಸಿಗಲ್ ಸಿಗಲ್. ಛೀ. ಏ ತೆಗೀರಿ, ಕಾಲ್ ತೆಗೀರಿ, ಕಾಲ್ ತೆಗೀರಿ. ಸರ್ಕು ಸರ್ಕು ಸರ್ಕು. ಕಾಲು ಹೊಡ್ತೀನಿ ನೋಡಿ ಮತ್ತೆ ನನ್ನ ಮೊದ್ಲು ಕಾಲು ಹೋಗಿದ್ ನಂದು. ಎಲ್ಲೋತದ? ಅಯ್ಯಯ್ಯ, ಎಲ್ಲೋತದ? ಅಯ್ಯಯ್ಯೋ, ನನ್ನ ಕೈ ಸಿಗ್ಬೇಕಿತ್ತಿಗೋ. ಗಿರ್ಜಿ, ಎಲ್ಲಿ? ಲೀ, ಎಲ್ಲಿ?
ಅಯ್ಯೋ ಅತ್ತೀರ ಇಳೀರಿ ಕೆಳಗ. ಅಯ್ಯಪ್ಪ, ಆ ನಮ್ನಿ ಹಾರಿ ಕುಂತ್ರಲ್ಲ. ಇಲಿ ಇಲಿ ಹೋತಿಲಿ. ಹೋತಾ? ಅಯ್ಯಪ್ಪ ದೇವ್ರೆ, ಎಲ್ಲಿ ಹೋತದ ಇಲಿ? ಎಲ್ಲಿ ಹೋತ್ಲೆ ಗಿರ್ಜಿ? ಅಯ್ಯೋ ಶಾಂತಕ್ಕ, ನಿಮ್ಮ ಮನೆ ಇಲಿ ನಮ್ಮ ಮನೆ ಒಳಗೆ ಹೋತ್ ನೋಡಲ್ಲಿ. ಆ ಯವ್ವ ತಗ ಇಲಿ ಔಷಧ ಹಾಕಿ ಅವನ್ನೆಲ್ಲ ಕೊಲ್ಲಕ್ ಬರೋದಿಲ್ಲ ನೇವ ನಿನಗತ್ತಾಗ. ನೋಡೀಗ ನನ್ನ ಮನೆ ಒಳಗೆ ಹೋತ, ಮೊದ್ಲೇ ಇಲಿ ಅದಾವಲ್ಲೇ, ಇದು ಒಂದ್ ಬಂದ್ ಸೇರ್ಕೊಂತ ಮುಗ್ದೋತ್ ಕತಿ. ಇನ್ನ ಮನ್ಯಾಗ ಒಂದ್ ಐಟಮ್ ಇಡಾಕ್ ಬಿಡುವಲ್ವ ಯವ್ವ, ಕಡದ್ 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 ಹಾಕಾಕತ್ತಾವ. ಇಲಿ ಎಷ್ಟ್ ಹೆದರ್ತಿ ಬಿಡ್ಲ ಗಿರ್ಜಿ ನೀನು ಇಲಿಗೆ? ಅವ್ವ ನಮ್ ಗಿರ್ಜರ ಹೆದರೇ ಬಿಟ್ಲ ಶಾಂತವ. ನೋಡವ ಇದ್ರ ಮಸಡ್ಯಾಗ ನಮ್ಮದ್ರಲ್ಲಿ ತಾನ ಹೆದಿರಿ ನನ್ನ ಮ್ಯಾಗ ಹಾರಿ ಕುಂತತಿ, ಈಗ ನನಗ ಹೆದರಿ ಅಂತತಿ. ಅಯ್ಯೋ ಹಳಾದಿಲಿ ನಿನ್ನ ಮನಿ ಒಳಗೆ ಹೋತನ ಗಿರ್ಜಿ, ಅದ್ ಮಾತ್ರ ಒಂದಲ್ಲ ಒಂದಿನ ನನ್ನ ಕೈಯಾಗ ಸಾಯ್ತೈತಿ ನೋಡ್ತಿರ್ಬೇಕಾರ ನೀ. ಯಾಕ ಶಾಂತಕ್ಕ ಇಷ್ಟು ಬೇಸರ ಮಾಡ್ಕೊಂಡಿ? ಮತ್ತಿನ್ನೇನ್ಲೇ, ನನ್ನ ಲಗ್ನದಾಗ ನಮ್ಮವ್ವ ನನಗಂತ ಕೊಡಿಸಿದ್ ಸೀರೆ, ಎಂತ ಚಲೋ ಸೀರೆ. ಮೊನ್ನೆ ಇದು ನನ್ನ ಮಗಳೈತಲ್ಲ ಅಡ್ಕಸ್ಬಿ ಮಾರಿದ, ಮೊನ್ನೆ ಅದೇನ ಸಾಲ್ಯಾಗ ಅದು ಎಂತದ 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 ಯವ ಅದು ಶೆಂಡ ಪಾರ್ಟಿ, ಅದ ಅದು ಬೀಳ್ಕೊಡು ಸಮಾರಂಭ ಇರ್ತತಲ್ಲ, ಅದಕ್ಕೆ ಉಟ್ಕೊಂಡು ಹೋಗಿ ಬಂದು ಹಂಗ ಕಳದ ಟೇಬಲ್ ಮ್ಯಾಗ ಇಟ್ಟಾಳ. ಬೆಳಗ್ಗೆ ಹೇಳೋದ್ರಾಗ ಕಡ್ದು ಬಿಟ್ಟತೆ ಇಲಿ ಅಂತ ಚಂಟಿ ಜೀರೆ ತೆಗೆದಿಟ್ಟಿರ್ತೇನೆ ನಾನು, ಅದನ್ನ ಕಡ್ದು ಬಿಟ್ಟತ್ ನೋಡ ಇಲಿ, ನನ್ನ ಹೊಟ್ಟೆಲ್ಲ ಉರ್ದೋತ್ಲೆ ಅದನ್ನ ನೋಡತ್ಲೆ. ಅಯ್ಯಯ್ಯೋ ಪಾಪ. ಸಾಲ್ದಕ್ಕೆ ಇವ್ರೆ ನನ್ನ ಕಾಲ್ ಏನ ಕರೆ ಇಲಿ ಕಣ್ಣ ಕಾಣ್ತಂತ ಕಾಲಿ ಹೊಡೆದಾರ ನೋಡ್ಲೆ. ಹೌದನ್ನ ಶಾಂತಕ್ಕ, ತೋ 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 ಹಿಂಗಾಬಾರ್ದಾಗಿತ್ತು ಬಿಡಯವ. ಆದ್ರೂ ಶಾಂತಕ್ಕ, ನೀ ನಿನ್ ಮನ್ಯಾನ ಇಲಿ ಎಲ್ಲ ನೀ ಇಲಿ ಪಷಾಣ ಹಾಕವ ಈ ಸಲ ಸಂತಿಗೆ ಹೋದಂದ್ರ ಏನೊಂದ ಐದಾನ ಹತ್ತು ರೂಪಾಯಿ ನೋಡೋದು ಇಲಿ ಪಷಾಣ ಕೇಟ್ ನೋಡೋದಕ್ಕೆ, ಅದನ್ನ ತಂದ್ ಮೊದಲು ಹಾಕಿ ಏನ ನೀ ಅವ್ನ ಇಲಿನೆಲ್ಲ ಸಾಯಿಸಿದಿ ಚಲೋ ಆತ, ಇಲ್ಲ ನನ್ನ ಮನಿ ಒಳಗೆ ಓಡಾಡ್ ಬರಾಕತ್ತಾವ, ಅರ್ಧ ನಿಮ್ಮ ಮನ್ಯಾಗ ಇಲಿ ಜಾಸ್ತಿ ಇರೋದು. ಎಂತ ಮಂಡಿ ಇಲಿ ಅಂತಿಲೆ ಆ ಯವ್ವ, ಇಲಿಗೆ ಜೀವ ಎಂತ ಗಟ್ಟಿ ಹಾಕಿದ್ದಾನಂತ ನಾನು ಔಷಧ ಹಾಕಿರ್ತೇನೆ ತಿಂದುನು ಮತ್ತು ಅಡ್ಯಾಡ್ತಾವ್ಲೆ. ಅದೇನ್ ಔಷಧ ಹತ್ತಾಕಿಲ್ಲೋ, ಇವೇನ್ ಸಾಯಂಗಿಲ್ಲೋ, ಏನ್ ಸತ್ತು ದೆವ್ವ ಅಡ್ಯಾಡಕತ್ತಾವ ಒಂದು ಗೊತ್ತಾಗುದಿಲ್ಲ. ಅಲ್ಲ ಔಷಧ ಹಾಕಿಟ್ಟು ದಿನ ಬಜ್ಜಿ ಮಾಡಿ ಇಟ್ಟಿರ್ತೇನೆ ನೋಡ, ಔಷಧ ಹಾಕಿ ಒಂದು ಬಜ್ಜಿ ತಿನ್ನೋದಿಲ್ಲ. ಇವು ಇವು ಹಕನಾಕದ ಇವು ಇವು ಇಷ್ಟು ಇವು ಇವು ಏನು ಮಾಡ್ಲಾರ್ದಂಗಿದ್ದಾಗ ಅಡಿಗೆ ಮನೆ ಗಡಮಡ ಒಡಮಡ ಓಡಾಡ್ತಾವ ಹೊಲಸಾಟ ಹಾಕಿ. ನಾನಾರ ರಾತ್ರಿ ಎಲ್ಲ ಬಾಯಿ ಮುಚ್ಚಿಟ್ಟಿರ್ತೇನೆ. ಅದು ಅಲ್ದ ಅಡಿಗೆನೆಲ್ಲ ಇತ್ತಿತ್ತಾಗ ನಮ್ಮ ಅತ್ತಿ ಕಾಲ್ದಾನ್ ಸಂದಕ್ಕಿತ್ತಲ್ಲ, ಆ ಸಂದಕಾನ ಸ್ವಚ್ಛ ಗೊರಿಸಿ ಧೂಳ ಹೊಡೆದಿಟ್ಟೇನೆ ಕ್ಲೀನಾಗಿ. ಅದ್ರೊಳಗೆಲ್ಲ ಅಡಿಗೆ ಬಾಯಿ ಮುಚ್ಚಿ ಚಾವಿ ಹಾಕಿ ಮುಕ್ಕೊಳಕತ್ತೇನೆ, ಯಾಕಂದ್ರೆ ಅಡಿಗೆ ದಬ್ರಿ ಮ್ಯಾಗದು ಅಡ್ಡಾಡಿದ್ರೆ ಬೇಷ್ ಆಗುದಿಲ್ಲ ಅಂತೇಳಿ. ಹೌದನ ಶಾಂತಕ್ಕ? ವಾ ನಾನು ಹಂಗ ಮಾಡ್ಬೇಕಾತವ. ನಿನ್ನೆ ಇದು ಯಾವ್ದೇವ ಅದು ಹಂಡೆ ಇತ್ತಲ್ಲ, ಮಾರಿ ಮಣ್ಣಲ್ಲಿ ಸಣ್ಣ ಇಲಿ ಮರಿ ಬಂದು ಬಿದ್ದುಬಿಟ್ಟೈತೆ ಅದ್ರಾಗ. ಓಸು ನೀರು ಚೆಲ್ಲಿದೆ ಬೆಳಗ್ಗೆದ್ದು, ಚೆಲ್ಲಿ ಮತ್ತು ಹೊಳ್ಳಿ ಓಟು ತಿಕ್ಕಿ ಸ್ವಚ್ಛ ಮಾಡಿ ಬಿಸಿಲಿಗೆ ಒಣಗಾಕಿಟ್ಟೆ ನೋಡಲ್ಲಿ. ಏನ್ಲೆ ಪತಿ, ಬೆಳಿಗ್ಗೆ ಬೆಳಿಗ್ಗೆ ಕೋಳಿ ಚೀಲ ಹಿಡ್ಕೊಂಡು ಅತ್ತಾಗ ಹೋಗಿಯಲ್ಲೇ? ಅರೇ ಕ್ಯಾಬಿನೈಶ ಅಂತಂದು ಅಕ್ಕ, ಇತ್ತ ಚಿಕನ್ದು ಆ, ಅದೇ ಮೊನ್ನೆ ಬುಧವಾರಾಗೆ ಮಾಡಬೇಕು ಅಂದ್ರೆ ತರಕ್ಕೆ ನಮ್ಮ ಹತ್ರ ಪೈಸಾಗೆ ಇದ್ದಿದ್ದಿಲ್ಲ, ಅದಕ್ಕೆ ಇವತ್ತು ಹೋಗಿ ತಗೊಂಡು ಬಂದಿದ್ದು. ಅರೆ ಹೋಗ್ಬಿಟ್ಟು ಕೋಳಿದು ಸಾಂಬಾರ್ಗೆ ಮಾಡಿಬಿಟ್ರೆ ಅರೆ ರೊಟ್ಟಿಗೂ ಅದೇ ಆಗ್ತದೆ, ಚಪಾತಿಗೂ ಅದೇ ಆಗ್ತದೆ, ಅನ್ನಗೂ ಅದೇ ಆಗ್ತದೆ. ಅರೆ ಇತ್ತನ ಮತ್ತೆ ಕೆಲ್ಸಗೆ ಇರೋದಿಲ್ಲ. <laughs> ನಿಂದ ಚಲೋ ಬಿಡವ. ಹ್ಮ್ ನಮಗ್ ನೋಡ್ ರೊಟ್ಟಿಗೊಂದ್ ಪಲ್ಯ ಬೇರೆ, ಅನ್ನಕ್ಕೊಂದ್ ಸಾರು ಬೇರೆ. ಹ್ಮ್ ಆಯ್ತಾಯ್ತು, ಮಾಡಿ ಹೋಗ್. ಒಳಗಡೆದು ಇಟ್ಟು ಬರ್ತೀನಿ. ಅಲ್ಲ, ಈ ಬಿಡಾಡಿ ಒಂದ ಸಮನ ಚಿಕನ್ ತಿಂತಾರವ ಇವ್ರು. ಅಲ್ಲಿ ಇವಕ್ಕೇನು ಇಟು ಪಟು ಆಗೋದಿಲ್ಲ ನಾನು ಅಂತೇನೆ ನಾನು. ಯವ್ವ ದೇವ್ರಿ, ಘನಗಟ್ಟಿ ಬಿಡು ಇವ್ರ ಪ್ರಕೃತಿ. ಏ ನನ್ನ ಗಂಡ ಯವ್ವ ಚಿಕನ್ ಮಾಡಿದ್ನಿ ಅಂದ್ರೆ ಯವ್ವ ಮಾಡಬೇಡ ಯವ್ವ ತಾಯಿ, ಮೊದ್ಲ ಹೀಟ್ ಜಗ್ಗೈತಿ, ಮುಕ್ಕಳಾಗೆಲ್ಲ ಗುಳ್ಳ ಹೇಳ್ತಾವಂತಾನ. ಹಂಗಾಗಿ ನಾ ಮಾಡೋದ ಬಿಟ್ಬಿಟ್ಟನವ. ಹ್ಮ್ ಹಂಗಾಗೈತಿ.
ಶಾಂತಿ, ಚಾನ ಕೊಡ್ಲಿಲ್ಲ ನೀನು? ನಿನ್ನ ಚಾನು ಬೇಡ ನೀನು ಬೇಡ, ಹೋಗತ್ತಾಗ ಅಂಗಡಿಗೆ ಹೋಗ್ಕನ್.
ಅಲ್ಲ ಕೊಡ್. ಹ್ಮ್ ಹೋರಿ ಹೋರಿ, ಬೆಳಗಿಂದ ಇಪ್ಪತ್ತು ಸಲ ಕುಡ್ದಿರಿ, ಏನು ಹೊಳ್ಳ ಅದೇ ರಾಡೇನು? ಸಾಕಾಗೋಕತ್ ನೋಡ್ಲೆ ಗಿರ್ಜಿ, ಏನಾರ ನೀನು ಈ ಹೆಣ್ಮಕ್ಳ ಜಲಮಾನ ಬೇಡ ಅಂತೇನೆ ನಾನು. ರೀ, ನೀನ್ ಯಾರದ್ ಫೋನ್ ಮಾಡಿದ್ರು ರಾತ್ರಿ? ಅಷ್ಟೊತ್ತು ನಾನು ಮಾತಾಡೋದೆ?
ಆ ಅಲ್ಲಲ್ಲಿ ಯಾರು ಫೋನ್ ಮಾಡ್ಬೇಕು ನನಗೆ? ನಮ್ಮ ಬಸ್ಸಿನ ಡ್ರೈವರ್ ಫೋನ್ ಮಾಡಿದ್ರು. ಅದ ಅವನ ಮಗಳಿಗೆ ಒಂದು ಯಾವ್ದಾರ ವರ ಇದ್ರ ನೋಡು ಅಂದ. ಹಂಗೆ ಬಡವ್ರಿ ಶ್ರೀಮಂತ್ರಂತ ಏನಿಲ್ಲ, ಅವನು ತಕ್ಕ ಮಟ್ಟಿಗೆ ಅದಾನಲ್ಲ, ಹಾಗಾಗಿ ಒಂದು ವರ ಇದ್ರ ನೋಡು ಅಂದ.
ವರನ ರೀ? ಬಸ್ಸಿನ ಡ್ರೈವರ್ ಅಂದ್ರೆ ಶೇಖಪ್ಪಣ್ಣನ?
ಹಾಂ, ಶೇಖಪ್ಪಣ್ಣನ ಅವನ. ಯಾಕೆ?
ಏ ನಿಮ್ಮ ಸ್ಟೇಟಸ್ನೇ ನೋಡೇನ ಹೇಳ, ಅವನ ಮಗಳು ಕೆಂಪಗ ಚಂದದಾಳ್ ಬಿಡ ಒಳೆ.
ಹ್ಞೂ, ಚಂದದ, ಶಾಣೆ ಅದಾಳ. ಮೊನ್ನೆರ ಸೆಕೆಂಡ್ ಇಯರ್ ಪಾಸ್ ಆಗೈತಿ, ಚಲೋ ಓದ್ಯಾಳ.
ಹೌದಾ ರೀ? ಹಂಗಾರೆ ನಮ್ಮ ಮಗ್ಗ ಕೇಳ್ಬಿಡು ನನಕಿನ್ನ.
ಅಲ್ಲಲ್ಲೇ ಏನು ದೊಡ್ಡ ಮಾ ವಯಸ್ಸಾಗೈತಿ ನಮ್ಮ ಮಗ್ಗ, ಈ ಕಾಲೇಜ್ ಹಚ್ಚಾನ, ಸೆಕೆಂಡ್ ಇಯರ್ ಮನ್ ಮನ್ ಮುಗ್ದೈತಿ, ಇನ್ನೂ ಓದ್ಲಿ, ಓದ್ಬೇಕಾದ ವಯಸ್ಸು. ಇಷ್ಟು ಕಡೆ ಮದ್ವೆ ಮಾಡಿ ಮಾಡೋದಿರ ಏನೈತಿ? ಅವನ್ನೇ ನಾವು ನೋಡ್ಕೊಳತ್ತೀವಿ, ಇನ್ನು ಅವ್ನ ಮದ್ವೆ ಮಾಡಿ ಅವ್ನ ಹೆಂಡತಿ ಅವ್ನ ಮಕ್ಕಳು ನಾವು ನೋಡ್ಕೊಳ್ಳೋದು ನನ್ನ. ಅದು ಅಲ್ದ ಮದುವೆ ಅದ್ರ ಮುಂದೆ ಓದಕ್ಕಾಕೈತನ?
ಯೋ ರೀ, ಹೆಂಗಿದ್ರು ನಿಮ್ದು ಗೌರ್ಮೆಂಟ್ ನೌಕರಿ ಹೌದಾ? ಬಸ್ಸಿನ ಕೆಲಸ ನಿಮ್ಮ ಕೆಲಸ ಅವ್ನು ಬಂದೇ ಬರ್ತೈತಿ. ಅಂದ್ಮ್ಯಾಗ ಯಾಕಷ್ಟು ತ್ರಾಸ ತೊಗೊಂಡು ಓದ್ಬೇಕು? ಅದೆಲ್ಲ ಬಿಡ್ರಿ ಈಗ, ಅದು ಬರ್ತೈತೆ ಬಿಡ್ತೈತೆ ನಿಮ್ ರಿಟೈರ್ಡ್ ಆಗಿಂದ ಅದು ಆಮೇಲಿನ ಮಾತೆ. ಅಲ್ಲ ಸಾಕು, ಇಷ್ಟು ಓದೇನ ಇಲ್ಲಿಗೆ ಕಾಲೇಜ್ ಓದಾತ, ನಾವೇನು ಅಂತರ್ಕಿಲ್ಲ ಮದುವೆ ಮಾಡ್ತೇವನ ನೋಡೋಣ ಅಂತ.
ಏ ಸುಮ್ಮನೆ ಆಗಿ ಹೋಗ ಮಾತಲ್ಲಿದೆ. ಇನ್ನೂ ಎರಡು ಮೂರು ವರ್ಷ ಅವಂಗೆ ಲಗ್ನ ಪಗ್ನ ಏನು ಬೇಡ, ಓದ್ಲಿ, ಅವ್ನು ಓದಾಕತ್ತಾನ ಓದ್ಲಿ, ಆಮೇಲೆ ನೋಡೋಣ.
ಹ್ಮ್ ಏನಾರ ಮಾಡ್ಕೊರಿ, ಯಾವತ್ತು ಸಣ್ಣ ಇರ್ತಲೆ ಬಡ ಬಡ ಮದುವೆ ಮಾಡ್ಬಿಡ್ಬೇಕು, ಇಲ್ಲ ಈ ಲವ್ ಪವ್ ಅಂತ ಹೊರಗೆ ತಲೆ ಹಿಡಿಸ್ತಾವ.
ಏನಾಗಂಗಿಲ್ಲ ತಗೋ ಅಂಥದ್ದೆಲ್ಲ.
ಹ್ಮ್ ಆಯ್ತು ತೋರಿ.
ದೌಡ್ ದೌಡ ನಾನು ಟಿಫಿನ್ ಕಟ್ಟ, ಇದು ನಾ ಅಲ್ಲೇ ನಾಷ್ಟ ಮಾಡ್ತೇನೆ, ಆಮೇಲೆ ಊಟದ್ದು ಅಲ್ಲೇ ಕಟ್ಟು. ಆಮೇಲೆ ಶೇಖಪ್ಪಣ್ಣ ಹೇಳದಿದ್ದ ಅವ್ರ ಹೆಣ್ಮಕ್ಳು ಏನೋ ಊರಿಗೆ ಹೋಗ್ಯಾರಂತ, ಅವಂಗೊಂದು ಎರಡು ರೊಟ್ಟಿ ಸೇರ್ಸಿ ಕಟ್ಟು, ಅವಂಗೊಂದು ಎರಡು ರೊಟ್ಟಿ ಒಂದಿಟ್ಟು ಪಲ್ಯ ಅನ್ನ ಒಂದು ಎರಡು ತುತ್ತು ಹೆಚ್ಚಿಗೆನ ಕಟ್ಟು, ಜಾಸ್ತಿ ಉಣ್ಣಂಗಿಲ್ಲ, ಮತ್ತು ಗಾಡಿ ಹೊಡಿಯೋತ್ನೇ ನಿದ್ದೆ ಬರ್ತೈತೆ ಅಂತೇಳಿ ಅನ್ನ ಉಣ್ಣೋದಿಲ್ಲ ಅವೇನು, ರೊಟ್ಟಿನೇ ಕಟ್ಟು ಹೆಚ್ಚಿಗೆ.
ಹಾ ಹಾ ನಿಮಗೆ ಮಾಡೋದಲ್ದ ಮತ್ತೆ ಊರನವ್ರಿಗೆಲ್ಲ ಮಾಡ್ಬೇಕು ನಾವು.
ಅಯ್ಯಯ್ಯಯ್ಯ, ಏನು ದಿನ ಹೇಳ್ತತನ? ಏನು ಗೊನಗ್ತೀರಿ ಗೊನಗ್ತೀರಿ ನೀವು ಹೆಣ್ಮಕ್ಳು ಅಂದ್ರೆ, ಥೋ ಥೋ ಥೋ. ಆಯ್ತು ತಗೋ, ಕಟ್ಟು ಬಡ ಬಡ.
ಹ್ಞೂನ ಶಾಂತಕ್ಕ, ಏನವ ಚಿಕನ್ ಹೆಚ್ಚಿನ ತಿಂತಾವ್. ಯಪ್ಪ ಯಪ್ಪ ಯಪ್ಪ, ನಮ್ಗರ ಆಗೋದಲ್ಲವ. ಅರೆ ಶಾಂತಂದು ಅಕ್ಕ, ಆ ನಮ್ಮ ಪಾತಿ ನಶೀಬನ ನಶೀಬ ಘಮ್ಮ ತಸ್ತಿ ಬರತ್ತ ಕುದಿಯಾಕಿಟ್ಟೆನವ. ಹಾ ಶಾಂತಂದು ಅಕ್ಕ, ಅರೆ ಶಾಂತಂದು ಅಕ್ಕ, ನಿನ್ನೆ ಸಿಕ್ಕಾಪಟ್ಟೆ ಮಳೆದು ಬಂತು. ಅರೆ ಬಾರಿಸ್ ಮೇ ಬಂದ್ಮೇಲೆ ನಮ್ದು ಪೂರಾ ಬ ಗರ್ಮಿ ಪೂರಾ ಅಂದರ್ ಪಾನಿ ಬಂದ್ಬಿಟ್ಟಿದೆ. ಹಾ ಎಲ್ಲ ಸೋರ್ತಾ ಇತ್ತು, ಅರೆ ಸಾಕಾಗಿ ಹೋಗಿದೆ. ಅರೆ ಶಾಂತಂದು ಅಕ್ಕ, ಪಕ್ಕದ್ದು ವಟಾರದಲ್ಲಿ ನಮ್ದುಗೆ ಒಂದು ಮನೆಗೆ ಕೇಳಿ ಬಂದಿದ್ದೀನಿ. ಅರೆ ನಮ್ದುಗೆ ಆ, ಇನ್ನೊಂದು ವಾರಕ್ಕೆ ಬಿಟ್ಬಿಟ್ಟು ಅಲ್ಲಿಗೆ ನಾವು ಶಿಫ್ಟಿಗೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ಅಯ್ಯಯ್ಯ ಪಾತಿ, ನಮ್ಮನ್ ಬಿಟ್ಟು ಅಲ್ಲಿ ಹೊಂಟೆ ಅಲ್ಲಿ ಯಾರು ಹೊಂಟ್ರ? ಹ್ಮ್ ನೋಡುವ, ನೀನಂತೂ ನಮ್ಮ ಓಣ್ಯ ಮನಿ ತಗೋಲಿಲ್ಲ ಇಲ್ಲಿ ವಟಾರದಾಗ, ಆತ ಹಿಡ್ದಿ. ಈಗ ಇದ್ದ ಪಾತಿನೂ ಬಾಜು ಆತ ಯಾವ್ದೋ ವಟಾರದಾಗ ಕೇಳಿ ಬಂದಾಳಂತ, ಅಲ್ಲಿ ಅವ್ರ ಮುಂದೆ ಯಾರು ಹೋಗ್ತಾರಂತವ. ಅರೆ ಕ್ಯಾದು ಮಾಡೋದು ಶಾಂತಂದು ಅಕ್ಕ, ಈ ಮನೆಯಲ್ಲಿ ನಮ್ದುಗೆ ಇರಕ್ಕೆ ಆಗ್ತಾ ಇಲ್ಲ. ಅರೆ ಮನೆದು ಪೂರ ಜೋಡಿಯಾದು ಇದೆ, ಅರೆ ಹಲ್ಲಿದು ಇದೆ, ಅರೆ ಇಲಿದು ಇದೆ. ನಾವು ತಿನ್ನವಾಗ ಯಾವಾಗ ಸಾರೊಳಗೆ ಬಿದ್ಬಿಟ್ಟಿ ನಮ್ದುಗೆ ತಿನ್ಬಿಟ್ಟಿ ಅರೆ ಅಲ್ಲದು ಪದ ಸೇರ್ತೀವಿ ಅಂತ ಗೊತ್ತಿಲ್ಲ. ಹೌದಾ ಶಾಂತಕ್ಕ, ಸಾಕಾಗೈತವ ಯವ್ವ ನಮಗೂ. ಸುಮ್ಮನೊಂದು ಬ್ಯಾರೆ ಯಾವ್ದಾರ ವಟಾರಕ್ಕೆ ಶಿಫ್ಟ್ ಆಗುನ ಶಾಂತಕ್ಕ. ಹಂಗಾರ ಹಿಂಗೆ ಮಾಡೋನ್ಲೆ, ಈಗ ಇನ್ನೊಂದಿಟ್ಟು ಕೆಲಸ ಮುಗಿಸೋನು, ಮುಗಿಸಿ ಹುಬ್ಬಳ್ಳಿ ಪೂರ ಅಡ್ಡಾಡುನು. ಎಲ್ಲೆಲ್ಲಿ ವಟಾರದಾಗ ಒಮ್ಮೆ ಆ, ಒಂದ ಕಡೆ ಮನೆ ಸಿಗ್ಬೇಕು ನೋಡುವ. ಯಾಕಂದ್ರೆ ನಾವು ಗೆಳತಿಯಾರು ಒಂದ ಕಡೆ ಹಿಡಿನ ಅಂತೀನಿ ನಾನು. ಏನು ಒಂದು ನಾಲ್ಕು ಮನೆ ಇರುವಂಥವು ಎಲ್ಲಾರು ಸಿಕ್ಕು ಅಂದ್ರೆ ಪಟಕನ ಶಿಫ್ಟ್ ಆಗಿಬಿಡೋಣ ಅಂತ ನಾ ಹೆಂಗಂತಿ? ಹ್ಮ್ ಅಯ್ಯ, ಇಲ್ಲೇ ಬಾಜು ಊರಾಗ ಯವ್ವ, ಆ, ಇದು ಒಮ್ಮೆ ನಾಲ್ಕನ ಐದು ಮನೆ ಕಟ್ಟ್ಯಾರಂತ, ಅಲ್ಲಿ ಅವು ಬಾಡಿಗೆ ಕೊಡೋರು ಅದಾರ ಅವ್ರು. ನೀವು ಅಂದ್ರೆ ನನ್ನ ಗಂಡ ಕೇಳಕ್ ಹೇಳ್ತೇನೆ ನೋಡು. ಈ ಸಲ ನಾವು ಅಲ್ಲೇ ಬಂದ್ಬಿಡ್ತೇವಂತ. ಹಂಗ ಮಾಡಿಬಿಡು, ಕೇಳ್ಬಿಡು, ಹೋಗ್ಬಿಡು ನತ್ತಾಗ. ಹ್ಮ್ ಹಂಗ ಮಾಡ್ತೇನೆ ತಗೋ ಹಂಗಾರ. ಅಡಿಗೆ ಶಾಂತಕ್ಕ, ಅಡಿಗೆ ಮಾಡ್ಬೇಕವ ಯವ್ವ, ಇನ್ನು ಅರ್ಧಂಬರ್ಧ ಇಲಿದೊಂದು ರಾಡ್ ಎದ್ದಿತ್ತು ನಮ್ಮ ಮನ್ಯಾಗ. ಇಲಿ ಹೊಡ್ಯಾಕ ಹೋಗಿ ನನ್ನ ಗಂಡ ನನ್ನ ಕಾಲಿ ಹೊಡೆದನ ಯವ್ವ. ಕರೆ ಇಲಿ ಕಣ್ಣಂಗ್ ಕಂಡುವಂತೇನ, ಅದಕ್ಕೆ ಅದರ ರಾಡ್ಯಾಗ ಕುಂತಿದ್ನಿ ಮಾತಾಡ್ಕೊಂತ. ಯವ್ವ, ಇವ್ರ ಮನ್ಯಾಗ ಇಲಿ ಬಂದ್ ನಮ್ಮ ಮನ್ಯಾಗ ಹೋಗ್ಕೊಂಡತಿ. ಅಲ್ಲ, ಇವಕ್ಕೇನು ಇವಕ್ಕೆ ಮಾಡಕ್ಕೇನು ಹಾರೆ ಬದುಕಿರಕ್ಕಿಲ್ಲನ, ಹೆಂಗ್ ಮಾತಾಚ್ಕೊಂಡು ನಿಂತಾವ್ ನೋಡ ಇವ್ರ ಗಂಟೆ ಹೇಳಿ. ಏಯ್ ಹೋಗ ಬಿಡಾಡಿ, ಒಳಗ್ ಕೆಲಸ ಏನದ ಮಾಡಿ ಹೋಗು. ಅವ್ರದೇನೆಲ್ಲ ಮಾಡಿ ನಿಂತಾರ. ಶಾಂತವ್ಗೇನ ಮಗಳದಾಳ, ಈಗಂತೂ ಕಾಲೇಜ್ ಸುಟಿ ಐತೆ, ಏನ್ ಮಾಡೈತೆ ಯಾರಿಗ್ ಗೊತ್ತು, ಕೆಲಸ ಅರ್ಧ ಹಾಕಿ ಮಾಡ್ತಾಳ. ಯವ್ವ, ನಿಂದ ನೀ ಮಾಡ್ಕೊ ನಡಿ. ಅಯ್ಯಯ್ಯವ್ವ, ನೀನು ಹುಲಿ ಹಿಡಿಲಿ ಅಲ್ವೇ, ಇಲ್ಲೋಡಿಲೆ ನನ್ನ ಮನ್ಯಾನ ಕೆಲಸ ಕೇಳಿದ್ರೆ ಏನಂತೀಯನ? ನನ್ನ ಮಗಳ ಯವ್ವ ತನ್ನ ಕಡ್ಡಿ ತೆಗೆದು ತೆಗಿಡುದಿಲ್ಲ. ಆ ಕಾಲೇಜ್ ಇದ್ರೇನು ಇಲ್ಲ ಅಂದ್ರೇನು, ಕೆಲಸ ಬಕ್ಷಿ ಮಾಡಂದ್ರ ಮೈಗೆ ಮುಳ್ಳು ಹಿಡಿತೈತೆ ಅವ್ರಿಗೆ, ಗೊತ್ತನು? ಇಲ್ಲ ಬಾರದು ಓದ್ಕೊಳ್ಳೋ ನೆನಪಕ್ಕಾವು. ಎಲ್ಲಾ ಕೆಲಸ ನಾವ ಮಾಡಬಡಿ ಬಕ್ ಬರ್ಲಿ ಬಡಿಬೇಕು. ಯವ್ವ ಶಾಂತಕ್ಕ, ಅಡಮಳೆ ಆಗಮ್ ಈಗಮ್ ಹೊಡಿತೈತಿ, ಇವತ್ತೇನೋ ಮಳೆ ಆಗ್ತೈತಿ ಅಂತ ಹೇಳೈತಿ ಹವಾಮಾನದಾಗ. ಏನ್ ಮಳೆ ಆಕತಿ ಬಿಡ್ತೈತೆ ಇವತ್ತು. ತಡ್ಲೆ, ಅವಸರ ಮಾಡಿ ಬ್ಯಾರೆ ಮನಿ ಹಿಡಿಬೇಡ ಪತಿ, ಒಂದ ಕಡೆ ಮನಿ ಹಿಡಿನಂತ. ಅಯ್ಯವ್ವ, ಎಲ್ಲಾರ ಜೊತೆಗೆ ಅಕ್ಕಂಗ್ಯಾರ ಗತಿ ಅದೇವಿ. ಈಗ ಒಮ್ಮೆ ನಮ್ಮಕ್ಕ ನೀನು ಮನಿ ಬಿಟ್ಟು ಇನ್ನೊಂದ್ ಕಡೆ ಹೋಗ್ತಾನೆ ಅಂದ್ರೆ ಸಮಾಧಾನ ಆಗುದಿಲ್ಲವ. ಅವಸರ ಮಾಡಿ ಹಿಡಿಬೇಡ ತಡಿ. ಅರೇ ಶಾಂತಂದು ಅಕ್ಕ, ಬರೇ ನಮ್ದು ನೋಡಿದಾವ್. ಅರೆ ಅವ್ರದುಗೆ ಹೇಳಿದಾರೆ, ನಿಮ್ದುಗೆ ನಮ್ದು ಮನೆಗೆ ಬರ್ತಿರೋ ಬರೋದಿಲ್ಲ ಒಮ್ಮೆಗೆ ಹೇಳಿ ಅಂತ. ಹಾ, ನೀವು ಹೆಂಗೆ ಅಂತೀರಿ ಹಂಗೆ. ಹ್ಮ್ ಸರಿ.